ಹೇಳೇನಾದ್ರು.
ಹಾಯ್, ಹಲೋ.
ನಮಸ್ಕಾರ, ನಾನು ನಿಮ್ಮ Taraumesh vlogs.
ಚಿಕ್ಕ ಅಂಗನವಾಡಿ ಆಗಿದೆ ನೋಡಿ, ಇಲ್ಲಿ ಚೆನ್ನಾಗಿ ಆಟ ಆಡ್ತಿದ್ದಾರೆ.
ನಾವು ನಮ್ಮ ಅಣ್ಣನ ಮನೆಗೆ ಬಂದಿದ್ವಿ. ಈಗ ನಿನ್ನೆ ರಾತ್ರಿ ಇಲ್ಲಿ ಲ್ಯಾಂಡ್ ಆದ್ವಿ.
ಹಾಯ್
ಬಿಡ ಅವ್ನ ಆಟ ಆಡಕ್ಕೆ.
ಇಲ್ಲಡಾ ಅಂತ
ಆದ್ಯ, ಹಾಯ್ ಅನ್.
ಹಾಯ್ ಮಾಡ, ಹಾಯ್ ಎಲ್ಲ ಹಾಯ್.
ಇಲ್ಲಿ ಇಲ್ಲಿ
ಅಲ್ಲಡಲ್ಲ.
ಇಲ್ಲಿ ತೋರ್ಸಿ ತೋರ್ಸಾ.
ಯಾರು ಜಾಯ್ನ್?
ಹಾಯ್, ನಮಸ್ಕಾರ, ನಾನು ನಿಮ್ಮ Taraumesh vlogs.
ಏಯ್, ನಾನು ನಿಮ್ಮ ಚಿರಾಗ್.
ನಾನು ನಿಮ್ಮ ಪ್ರೀತಿಯ ಚಿರಾಗ್, ಅಪ್ಪಟ ಕನ್ನಡಿಗ.
ಇಲ್ಲಿ ತುಂಬಾ ಬಿಸಿಲಿದೆ, ಆದ್ರೂ ಮರದ ಕೆಳಗೆ ಕೂತಿದೀವಿ ನಾವು, ಬೇವಿನ ಮರದ ಕೆಳಗೆ.
ಕೂತಿದ್ದೀವಿ ನಾವು.
ಮಕ್ಕಳೆಲ್ಲ ಚಂದ ಆಟ ಆಡ್ತಿದ್ದಾರೆ. ಇವನಂತೂ ಚಿಕ್ಕವನಂತೂ ಹಿಡಿಯಕ್ಕೆ ಆಗಲ್ಲಪ್ಪ.
ಏನ್ ಆಟ ಆಡ್ತೀಯ ದಾರ ಕಟ್ಕೊಂಡು ಸುಮ್ಮನೆ?
ಹಾ, ದಾರ ಕಟ್ಕೊಂಡು ಅವಾಗೆಲ್ಲ ನಾವು ಚಿಕ್ಕ ಮಕ್ಳಿದ್ದಾಗೆಲ್ಲ ಆಟ ಆಡ್ತಿದ್ವಿ. ಈಗ ಇವ್ರು ಆಟ ಆಡ್ತಿದ್ದಾರೆ.
ಇವ್ ನೋಡ್ರಿ, ಅವ್ರ ದೊಡ್ಡವ್ರ ಜೊತೆಗೆ ಇವನೊಬ್ಬ ಚೋಟು, ಛೋಟಾ ಭೀಮನು.
ಹಾ, ಚಿಕ್ಕ ಇವನು ಚೋಟು ಭೀಮಾ, ಚೋಟಾ ಭೀಮಾ. ಇವನು ಕರ್ಕೊಂಡು ಆಟ ಆಡ್ರೆ.
ಫ್ರೀ ಬಿಡ್ರಿ ಅವನ್ನ, ಫ್ರೀ ಆಗಿ ಬಿಡ್ರಿ.
ಅವನೇ ಬರ್ತಾನೆ.
ಇನ್ನು ಯಾರು ಜಾಯಿನ್ ಆಗಿಲ್ಲ ಯಾರ?
ಯಾರೋ ಒಬ್ರು ಜಾಯ್ನ್ ಆಗಿ ಹೋದ್ರು ವಾಪಸ್, ಪಾಪ ಬೋರ್ ಆಗ್ಬಿಡ್ತವ್ರಿಗೆ. ಏನು ಸಣ್ಣ ಮಕ್ಳು ಆಟ ಆಡೋದು
ಈ ಬೇವಿನ ಮರದ ಕುತ್ಕೊಳೋದೇ ಒಂದು ತಣ್ಣು ಗಾಳಿ ಬೀಸ್ತಾ ಇದೆ.
ನೋಡಿ, ಎಷ್ಟು ತಂಪು. ಇದು ನಮ್ಮ ಮನೆ, ಅದು ಇದು ನಮ್ಮ ಮನೆ, ಹಳೆ ಮನೆ ನೋಡಿ.
ಬೆಡ್ಶೀಟ್ ಹಾಕಿದ್ದಾರೆ, ಬಾಡ್ಗೆ
ಇಲ್ಲಿ ಪಕ್ಕ ಫುಲ್ ಗ್ರೌಂಡ್, ಮಕ್ಳಿಗೆ ಆಡೋಕ್ಕೋಸ್ಕರ ಫೀಲ್ಡ್.
ಹಬ್ಬ ಎಲ್ಲ ಹಬ್ಬಗಳೆಲ್ಲ.
ಎಲ್ಲವ ಇದ್ದೀವಿ ಅಂತೆ.
ಹಾ,
ಅಪೂರ್ವ ಪ್ರತಾಪ್ ಅವರೇ, ನಾವು ನಮ್ಮ ತವರು ಮನೆ, ನಮ್ಮ ಊರಲ್ಲಿದ್ದೀವಿ.
ತೋರ್ಸ್ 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 ತೋರ್ಸ್.
ಹೇಳು,
ಆಯ್ತು ಚಿನ್ನಕ್ಕ,
ಏನ್ ಸಮಾಚಾರ?
ಏನ್ ಸಮಾಚಾರ? ಏನಪ್ಪ?
ಏನ್ ಟಿಫನ್ ಆಯ್ತಾ ಚಿನ್ನ?
ಇವನು ದೊಡ್ಡ ಮಗ. ಅವನು
ಇವನ್ ದೊಡ್ಡ ಮಗ. ಊಟ ಮಾಡ್ಬೇಕು ನಿಮ್ದು? ಆಯ್ತು.
ಎಲ್ಲ ಚೆಕ್ ಮಾಡ್ತಿದ್ದಾರೆ. ಊಟ ಆಯ್ತು.
ಹ್ಞೂ, ಏನ್ ಊಟ ನಿಮ್ದು ಅಪೂರ್ವ ಪ್ರತಾಪ್ ಅವರೇ? ಏನ್ ಊಟ?
ಮಾಡಬೇಕು. ಚೀಪು ಇತ್ತು, ಚೆಕಪ್ ಇತ್ತಾ? Okay okay.
ಪಾಪು ಮಲಗಿದ್ದಾನೆ, ಎಲ್ರು ಮೆಲ್ಲಕ್ಕೆ ಸಮಾಧಾನದಿಂದ ವರ್ತಿಸಬೇಕು.
ಇಲ್ಲಿ ನೋಡ್ರಿ ಆದ್ಯರಾಜ್, ನಮ್ಮ ಅಣ್ಣನ ಮಗಳು.
ಹಾಯ್ ಮಾಡದ್ಯಾ?
ಆದ್ಯಾ, ಆಯ್ ಆದ್ಯಾ.
ಆದ್ಯಾ ಹಾಯ್ ಮಾಡು.
ಅಶು.
ಆಶು ಕಲ್ತಾಂಡ್ ಹೊಡಿತಿದ್ದಾನೆ ಅವ್ರ ಅಣ್ಣಂಗೆ.
ಹಾ ಹಾ. ಬೆಳಗ್ಗೆ ಟಿಫನ್ ಏನ್ ಮಾಡಿದ್ರಿ? ರಿಷಿ ಬಿಡು, ಹಂಗಲ್ಲ, ಸುಮ್ಮನೆ ಆಟ ಆಡ್ಬೇಕು.
ನಾಲ್ಕು ಮಾಡೋದ್ರಲ್ಲ ಮಲೆ.
ಇವರೆಲ್ಲ ನಮ್ಮ ಮನೆ ಅಕ್ಕಪಕ್ಕ ಹುಡುಗರು. Okay okay. ಚಿಕ್ಕ ಮಕ್ಳಿದ್ರೆ ಲೈಫ್ ಚೆನ್ನಾಗಿ ನೋಡುವ. ಚಿಕ್ಕ ಮಕ್ಳಿದ್ದಾಗ ಅಲ್ಲ ಚಿರು? ದೊಡ್ಡದಾದಾಗ ಚೆನ್ನಾಗ, ಚಿಕ್ಕ ಮಕ್ಳಿದ್ ಚೆನ್ನಾಗ?
ಕಾಲೇಜ್ ಲೈಫ್
ಹಾಂ, ಏನು ಏನು ಚಿರು?
ಇವನ್ ವಿಚಿತ್ರ ಇವನು.
ಕಾಲೇಜ್ ಲೈಫ್ ಚೆನ್ನಾಗ? ಯಾಕೆ
ಮಜಾ.
ಈಗ ಹೈಸ್ಕೂಲ್ ಮೆಟ್ಲು ಹತ್ತಿದ್ಯಾ, ಆಗ್ಲೇ ಕಾಲೇಜಿಗೆ ಹೋಗ್ತಿಲ್ಲ, ಕಾಲೇಜಿಗೆ ಹೋಗ್ತೀನಿ ಅಂತೀಯಲ್ಲ ಚಿರು.
ಏನ್ ಮಾಡೋದು, ಹಾಸ್ಟೆಲ್ ಹೋಗ್ಬೇಕಲ್ಲ.
ಒಟ್ಟು ಮನೆಯಿಂದ ಹೊರಗೆ ಹೋಗ್ಬೇಕಂತ ನೀನು.
ಫಸ್ಟ್ ಮನೆಯಿಂದ ಹೊರಗೆ ಹೋಗ್ಬೇಕು.
ಬಾ ಬಾ ಬಾ. ಬಿಡಪ್ಪ. ಕಂದ.
ಹಾಯ್ ಮಾಡು.
ಅಲ್ಲಲ್ಲಲ್ಲ ಕಳ್ಳಿ. ನಮ್ಮದು fish sambar, fish fry, rice.
ಬೆಳಗ್ಗೆ ಟಿಫನ್ ಚಿತ್ರಾನ್ನ ಬೋಂಡ.
ಬೆಳಗ್ಗೆ ಟಿಫನ್ ಚಿತ್ರಾನ್ನ ವಿತ್ ಮೆಣಸಿನ್ಕಾಯಿ ಬೋಂಡ.
ರಾಗಿ ಬಾಲ್ಸ್ ಮಧ್ಯಾಹ್ನ ಊಟಕ್ಕೆ.
ಹಾಯ್ ಅನ್ ಮಗ್ಲೆ ಆದ್ಯ.
ಸೊಸೆ ಮುದ್ದು.
ಇವ್ನು ನೋಡ್ರಿ ಅವನ್ನ.
ಸುಲ್ತಾನ್ ಇವನು.
ಕಂದ ಬಿದ್ದೋಗ್ತಿ ಮಗ್ನೆ. ಏ ವಿಜಯಲಕ್ಷ್ಮಿ, ಅವ್ರಿಗೆ ಯಾವ ಕಲರ್ಸ್ ಏನು ಗೊತ್ತೇ ಇಲ್ಲ, ಏನು ಆಟ ಆಡ್ತಿದ್ದಿ ನೀನು? ಹಾಂ, ಆಯ್ತು. ಹಾಂ, ಯಾರು ಹೇಳ್ಕೊಟ್ರಮ್ಮ ಈ ಆಟ?
ವೈಟ್ ಅಂದ್ರೆ ನೀನ್ ಎಗರ್ಬೇಕು, ವೈಟ್ ಬಂದ್ರೆ ನೀನ್ ಎಗರ್ಬೇಕು.
ಯಾರು ಹೇಳ್ಕೊಟ್ರಿ ಇಂಥ ಆಟ? ರೆಡ್ ಬ್ಲೂ ಅಂತಾನ? ರೆಡ್ ಅಂದ್ರೆ ಅದೇ ಕೆರೆ ದಡ ಥರ. ಹ್ಞೂ ಹ್ಞೂ ಆಯ್ತು, ಈಗ ಹೇಳಿ ನೋಡೋಣ ಹೆಂಗೆ ಆಗುತ್ತೆ ಹೇಳ್ತೀಯ.
ಇವ್ run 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 run. ಹೋಗ ನೀನು ಜೈನ್ ಆಗು, ಹೋಗು ಜೈನ್ ಆಗು. ಇನ್ನೊಬ್ಬ ಕರ್ಕೊಳ್ರಿ.
ಮಿನಿ ಪ್ಲೇಯರ್ ಇವನು.
ಕ್ಯಾಪ್ಟನ್ ಅವನೇ ಕ್ಯಾಪ್ಟನ್.
ಭಾಳ ಜೋರಿದಾಳೆ ಹುಡುಗಿರು. ಅಯ್ಯ ಕೇಳ್ತೀರಲ್ಲ, ಫುಲ್ಲು ಜೋರು.
ಏಯ್ ಸಾಕು ಈಗ.
ಅಮ್ಮಂಗೆ.
ಹಾಂ ಆಯ್ತು, ಆಡಪ್ಪ ದಾವಣಗೆರೆ ಹುಡ್ಗ ಆಡು. ಭಾಳ ಸ್ಲೋ ಆಗ್ಬಿಟ್ರು. ಏಯ್ ರೆಡ್ ಅಂದ್ರೆ ಆ ಕಡೆ, ಬ್ಲೂ ಅಂದ್ರೆ ಈ ಕಡೆ.
ಅಮ್ಮ ವಿಜಯಲಕ್ಷ್ಮಿ ಹೇಳ್ಕೊಡು ಎಲ್ರಿಗೂ.
ವಿಜಯಲಕ್ಷ್ಮಿ.
ಹಾ, ನಮಸ್ಕಾರ ಮಾಡ್ಬೇಕಂತ ನೋಡ್ರಿ ನೀವು.
ಹೌದ್ರಿ, ಹಳ್ಳಿ ಹುಡುಗಿ ಅಂದ್ರೆ ಸುಮ್ಮನೆನಾ?
ಏನ್ರಿ? ಹಾ,
ಈ ಲಾಸ್ಟ್ ಹುಡುಗಿದಾಳಲ್ಲ ನಮ್ಮ ಮನೆ ಪಕ್ಕದವಳು, ಭಾಳ ಜೋರು ಹಳ್ಳಿ ಹುಡುಗಿ.
ಭಾಳ ವಾಯ್ಸ್.
ಏನಮ್ಮ ಏನು ಹೇಳ್ತಲ್ಲಮ್ಮ ಅದ್ಯಾ?
ಆದ್ಯಾ, ಆದ್ಯ ರಾಜು ಅವರೇ,
ಅದು ನಮ್ಮ ಸಣ್ಣ ಹುಡುಗಿ ಇತ್ತಲ್ಲ ಲಾಸ್ಟ್, ಅದಕ್ಕೆ ಅದು ಗೊತ್ತಾಗಂಗಿಲ್ಲ, ಸುಮ್ಮನೆ ಆ ಕಡೆ ಹೋಗೈತಿ ಈ ಕಡೆ, ಆ ಕಡೆ ಹೋಗೈತಿ ಈ ಕಡೆ ಬರ್ತೈತೆ.
ಕಾಟನ್ ಕ್ಯಾಂಡಿ.
ಪಾಪ ಅದಕ್ಕೆ ಏನು ಗೊತ್ತಾಗಂಗಿಲ್ಲ.
ಕಾಟನ್ ಕ್ಯಾಂಡಿ ಹುಡುಗಿ ಅವಳು.
ಆದ್ಯ ರಾಜು ಅವರೇ
ಇವನು
ನಾ ನಿಮ್ಮ Taraumesh vlogs. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈಗಲೇ ಸಪೋರ್ಟ್ ಮಾಡಿ.
ಆಗಿ
ಆಗಲೂ ಸೂಪರ್ ಸ್ಟಾರ್ ಸೂಪರ್ ಸ್ಟಿಕ್ಕರ್ಸ್ ಎಲ್ಲ ಕಳಿಸಿ.
ವಾ ಮೆಲ್ಲುಕೋ
ಭಾಳ ಕ್ಯೂಟ್ ನೋಡ್ರಿ ನಮ್ಮ ಹುಡುಗಿ, ಕಾಟನ್ ಕ್ಯಾಂಡಿ,
ಕ್ಯೂಟ್ ಬೇಬಿ.
ಹೊಳಲ್ಕೆರೆ ಹುಡುಗಿ.
ಆದ್ಯಾ ಹಾಯ್ ಮಾಡು, ಹಾಯ್.
ಹಾಯ್ ಅನ್. ಹಾಂ ಇಲ್ಲಿ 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 ಕಂದ, ಇಲ್ಲಿ ಇಲ್ಲಿ ಇಲ್ಲ ನೋಡ್ರಿ.
ಅಯ್ಯ ಅಬ್ಬ ಅಬ್ಬ, ಹಿಂಗೆ ಹಿಂಗೆ ಆದ್ಯಾ, ಆದ್ಯಾ ಹಿಂಗೆ
ಏಯ್ ರಿಷಿ ನೀನ್ ಕರಡಿನ? ಹಾಂ
ಅಬ್ಬ ಅಬ್ಬ. ಹಾ, ವಾವ್,
ನೋಡ್ರಿ ಹಾಡು ಕಳಿಸ್ತೇಳಿ ನೋಡ್ರಿ ನಮ್ಮ ಹುಡುಗಿಗೆ ಹಾಡು ಕಳಿಸ್ತಾಳ, ಅದಕ್ಕಾದ್ರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ನೋಡ್ರಿ.
ಭಾಳ ಕ್ಯೂಟಿ, ತುಂಬಾ ಕ್ಯೂಟಿ ಅವಳು.
ನೋಡ್ರಿ ಅಮ್ಮ ಸಬ್ಸ್ಕ್ರೈಬ್ ಮಾಡ್ರಿ,
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ,
ಹಾಂ ಶೇರ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ. ವಾ ಓ ವಾ ಓ ವಾ, ಸ್ಲಿಪ್ಪರ್ ಹಾಕೊಂಡು.
ಲವ್ you ಕಂದ.
ಹಾ, ಲವ್ you ಕಂದ, ಲವ್ you to ಅತ್ತೆ ಅನ್ನು.
ಅದ್ಯಾ ಹಾಂ ಹೇಳಮ್ಮ. ಅಮ್ಮ ಲವ್ you ಅನ್ನು.
Love you mummy.
ಇಟ್ಕೊಳ್ಳ ವಿಡಿಯೋ ಮಾಡು ಅಮ್ಮ. ಲವ್ you ಮಾ, ಲವ್ you ಮಾ.
ಅಯ್ಯೋ
ಹಾರ್ಟ್ ಹಾರ್ಟ್ ಮಾಡ, ಹಾರ್ಟ್ ಅದಂಗೆ ತೆಗ್ದೆ ಏನೋ ಓದ್ತದೆ ನೀನು.
ಇದು ನಿಂಗೆ ಬಿಡ್ತು.
I I
ಥೂ ಏನು ಮಾಡಿದೆ ನೀನು?
ಎಫೆಕ್ಟ್ ಅಲ್ಲ ಅಂತ. ಹಾ ಬಿಡು.
ಹ್ಞೂ ಏನು?
ಲವ್ you mummy ಅನ್ನು, ಲವ್ you mummy.
ಹ್ಞೂ
ಆಯ್ ಬರೀಲಿ. ಅವರು ಮನೆಗೆ ಹೋಗ್ತಿದ್ರೆ ಇವನು ಓಡೋಗ್ತಿದ್ದಾನೆ. ಅದ್ಯಮ್ಮ.
ಅದೇಮ್ಮ.
ಅದ್ಯಮ್ಮ.
ಏ ಆದ್ಯ. ಆರ್ಟ್ ಕಾಣಿಸ್ ಎಲ್ಲರಿಗೂ ಆರ್ಟ್.
ಆದ್ಯರಾಜ್, ಕಮಿಯರ್. ಹಾಟ್ ಮಾಡು. ಹಾಂ, ಬರ್ತೀಯಾ ನೀನು?
ಬರ್ತೀಯಾ? ಅವ್ರ
ಹೋಗ್ತೀಯಾ? ವಾ, ಹಾಂ, ಕರ್ಕೊಂಬತ್ತೀಯಾ?
ಕರ್ಕೊಂಬಾ.
ಹ್ಞೂ. ಯಾರು ಇಲ್ಲ.
ವಿಜಯಶ್ರೀ ನೋಡಿ, ಇದು ನಮ್ಮ ಮನೆ, ನನ್ನ ತವ್ರ ಮನೆ. ಮುಂದೆ ತೋರಿಸು. Taraumesh vlogs ಅವರ ತವ್ರ ಮನೆ ಇದು ಉಂಟು.
ಈಗ ಕೋಳಿ ಫಾರಂ ಹತ್ರ ಹೋಗ್ತಿದ್ದೀವಿ. ಜಿಜಿ ನಾಟಿ ಕೋಳಿ ಫಾರಂ. ಏ, ತೋರಿಸಿಲ್ಲ.
ಹಂಗೆ ತೋರಿಸು.
ನೋಡಿ ಫ್ರೆಂಡ್ಸ್,
ನೋಡಿ ಫ್ರೆಂಡ್ಸ್, ಎಷ್ಟು ಚಿಕ್ಕದಾಗಿ ಚೊಕ್ಕದಾಗಿ ಕಟ್ಟಿದ್ದಾರೆ ನೋಡಿ. ಇದೆಂತ ಹುಂಜ ಇದೇ ಈ ಕೋಳಿ ಶೆಡ್ಡಿಗೆ ಡಾನ್.
ಇಲ್ಲಿ ನಮ್ಮಲ್ಲಿ ನಾಟಿ ಕೋಳಿ ಹಾಗೂ ಮೊಟ್ಟೆಗಳು ಬಂದಿದೆ.
ಏಯ್.
ಈ ಡಾನ್.
ಯಾವುದು?
ಈ ಕೋಳಿ.
ಅಲ್ಲ, ಚಿಕ್ಕದಾಗಿ ಚೊಕ್ಕದಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಾಟಿ ಕೋಳಿ ಫಾರ್ಮ್. ನೀವು ಕೂಡ ಕೋಳಿ
ನಮ್ಮಲ್ಲಿ ಇಲ್ಲಿ ನೋಡಿ, ನಮ್ಮಲ್ಲಿ ನಾಟಿ ಕೋಳಿ ಮತ್ತು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ನಾಳೆ ಕಳಿಸ್ತೀವಿ.
ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಕಾಂಟ್ಯಾಕ್ಟ್.
ಇದು ಲಾಕ್ ಓಪನ್ ಮಾಡೋಕ್ಕೆ ಸ್ವಲ್ಪ ಕುಕ್ಕೋಕ್ ಬರುತ್ತೆ.
ಯಾರಿಗಾದರೂ ಕೋಳಿ ಫಾರ್ಮ್ ಮಾಡಬೇಕು, ಐಡಿಯಾ ಬೇಕು ಅಂದರೆ ನೋಡ್ಕೊಳ್ಳಿ, ಎಷ್ಟು ಸಿಂಪಲಾಗಿ ಎಷ್ಟು ನೀಟಾಗಿ ಮಾಡಿದ್ದಾರೆ.
ಈ ಥರ
ಒಳಗಡೆ ಇನ್ನೂ ಇದೆ.
ಇದು ಏನು ಗೊತ್ತಾ, 3 ಸೆಕ್ಷನ್ ಮಾಡಿದ್ದಾರೆ.
ಒಳಗಡೆ ಇದೆ.
ಫಸ್ಟ್ ಒಂದು ಸೆಕ್ಷನ್ ಇಲ್ಲಿ ಆಹಾರ ತಿನ್ನೋದಕ್ಕೆ ಕೋಳಿ, ಅಲ್ಲಿ ಮೊಟ್ಟೆ ಇಡೋಕೆ, ಅದು ಕಾಲ ಮಾಡಿದಾರಲ್ಲ ಅಲ್ಲಿ, ಅಲ್ಲಿ ಮೊಟ್ಟೆ ಇಡೋದು.
ಇನ್ನೊಂದು ಕಾವಿ
ಕೋಳಿ ಕಾಬುಗೆ ಮೊಟ್ಟೆ ಅಲ್ಲ, ಸಾರಿ, ಕೋಳಿ ಮೊಟ್ಟೆ ಇಡೋದು. ಆ ಕಡೆ ಇನ್ನೊಂದು ಒಳಗಡೆ ಒಂದೊಂದು ಸೆಕ್ಷನ್ ಇದಲ್ಲ,
ಅದು ಕಾವಿ ಕುಂದ್ರಸೋದು.
ಅಲ್ಲಿ ಕಾವಿ ಕುಂದ್ರಿಸೋದು.
ಆ ಕಡೆ ಇನ್ನೊಂದು ಸೆಕ್ಷನ್ ಅಲ್ಲಿ ಮೇವಿಂದು.
ಆ ಕಡೆ ಇನ್ನೊಂದು ಸೆಕ್ಷನ್ ಮೇವಿಂದು.
ಆ ಕಡೆ ಇನ್ನೊಂದು, ಅಂದರೆ ಇದು 3 ಸೆಕ್ಷನ್ ಇದಾವೆ. 1 2 3 3 ಸೆಕ್ಷನ್ ಇದಾವೆ.
ಬೇಕಾದ್ರೆ ಝೂಮ್ ಹಾಕ್ರಿ.
ಇದು ಫಸ್ಟ್ ಸೆಕ್ಷನಲ್ಲಿ ಇದು ಮೇವು ತಿನ್ನೋದು, ಎರಡನೇ ಸೆಕ್ಷನ್ ಕಾವಿ ಕುಂದ್ರಿಸೋದು, ಮೂರನೇ ಸೆಕ್ಷನ್ ಮೇವಿಗೆ.
ನಮ್ಮಲ್ಲಿ ಕೋಳಿಗಳಿಗೆಲ್ಲ ಸೊಪ್ಪು, ಈರುಳ್ಳಿ ಸಿಪ್ಪೆ,
ಇದರಲ್ಲಿ ವಿಶೇಷತೆ ಏನಂದರೆ ನಮ್ಮಲ್ಲಿ ಕೋಳಿಗಳಿದಾವಲ್ಲ, ಸುಪಾಬುಲ್ಲ ಸೊಪ್ಪು, ತರಕಾರಿ, ರೊಟ್ಟಿ ಎಲ್ಲ ಥರದ ತಿಂತಾವೆ.
ರೊಟ್ಟಿ, ರೊಟ್ಟಿ ಏನು ವೇಸ್ಟ್ ಮಾಡೋದೇನಿಲ್ಲ.
ಎಲ್ಲ ಥರದ ಆಹಾರನ ತಿಂತಾವೆ ನೋಡ್ರಿ. ಸೊಪ್ಪು ತಿಂತವೆ, ಹುಲ್ಲು ತಿಂತಾವೆ ನೋಡ್ರಿ ನಮ್ಮ ಕೋಳಿ. ಇದು ನೋಡ್ರಿ ಬ್ಲ್ಯಾಕ್ ಕೋಳಿ. ಯಾವುದದು ಕೋಳಿ?
ಮಲ್ನಾಡು ಕೋಳಿ ಇದು.
ಅದು ಮಲೆನಾಡು ಕೋಳಿ ನೋಡ್ರಿ. ನಮ್ಮ ಅತ್ತಿಗೆ ಊರಿಂದ ಅವ್ರ ಅಣ್ಣವ್ರು ಕೊಟ್ಟು ಕಳಿಸಿದ್ದಾರೆ. ಒಂದು ಚಿಕ್ಕದಿತ್ತು, ಈಗ ದೊಡ್ಡದಾಗಿದೆ. ಅದು ಮೊಟ್ಟೆ ಇಟ್ಟಿತಾ?
ಹ್ಞೂ, ಅದು ಮೊಟ್ಟೆ ಇದರಲ್ಲೇ ಈ ಕೋಳಿ ಫಾರ್ಮಲ್ಲೇ ಅದ್ರಷ್ಟು ದೊಡ್ಡ ಮೊಟ್ಟೆ ಯಾವುದು ಇಡಲ್ಲ.
ಅಲ್ಲಪ್ಪ, ಅದು ಮರಿಯಾಗಿದಾವ?
ಹಾಂ, ಕಾವಿ ಕುಂದ್ರಿಸಿದ್ರೆ ಕುಂದ್ರಲ್ಲ ಅದು.
ಏಕೆ?
ಅದು ಅದಾಗದೇ ಕುತ್ಕೊಳಕ್ ಬರ್ಬೇಕು. ಆವಾಗ ಮಾತ್ರ ಕಾವಿ ಕುಂದ್ರಿಸೋದು. ಈಟಿಗೆ ಬರ್ಬೇಕದು.
ಅಲ್ಲ, ಹಂಗಲ್ಲ ಹೇಳ್ತಾ ಇರೋದು ನಾನು, ಕುಂದ್ರಿಸೋದು ಗೊತ್ತೈತೆ.
ಹ್ಞೂ,
ಅಂದರೆ ಇದು ಫಸ್ಟ್ ಇನ್ನೂ ಮರಿ ಹಾಕಿಲ್ಲ, ಇದೆ ಫಸ್ಟ್ ಟ್ರಿಪ್ಪನ್ನು.
ಗೊತ್ತಿಲ್ಲ.
ಗೊತ್ತಿಲ್ಲ ನನಗೆ.
ನಾವು ಊರಿಂದ ಬಂದಿರೋದು ಇವಾಗಲೇ.
ಮುಖ್ಯ
ಹುಂಜ.
ಹುಂಜ.
ಇದ್ರ ನಮ್ಮ ಊರಿಂದ ಬಂದ ನೋಡ್ರಿ ಅವನು, ಅದಾನಲ್ಲ ಅವನು, ಭಾಳ ಗದ್ದಲ ಮಾಡ್ತದಾನೆ.
ತೀಟೆ.
ಎಲ್ಲರೂ ಕಂಡ್ರೆ ಹಿಡ್ಕೊಳ್ರಿ ಅವನು.
ಕಾಂಟ್ಯಾಕ್ಟ್ ಮಾಡಿ.
ಕೋಳಿ ಮಾರನವನೇ, ಕೋಳಿ ಕಳ್ಳ
ನೋಡಿ, ಇಡೀ ವರ್ಲ್ಡಲ್ಲೇ ನನ್ನಂತ ಕಾಮಿಡಿ ಫೇಮಸ್ ಯಾರು ಇಲ್ಲ.
ನಮ್ಗಂತೂ ತುಂಬಾ ಖುಷಿ ಆಯ್ತಪ್ಪ ಕೋಳಿ ಫಾರಂ ನೋಡಿ.
ನೋಡ್ರಿ.
ಜನರೇ ಬನ್ನಿ ಬನ್ನಿ, ಜನರೇ ಬನ್ನಿ ಬನ್ನಿ, ಲೈವಿಗೆ ಬನ್ನಿ, ಲೈವಿಗೆ ಬನ್ನಿ ಜನರೇ.
ಕಿಪ್ಪಿ ಫ್ರೆಂಡ್ ಇವನು.
ಸಬ್ಸ್ಕ್ರೈಬ್ ಮಾಡಿ ಜನರೇ.
ನಾನು ಕಿರ್ಪಿ ಕೀರ್ತಿ ಚಡ್ಡಿ ದೋಸ್ತ್ ಜನರೇ.
ಯಾರು ನೀವು?
ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ಕಿಪಿ ಕೀರ್ತಿ ಲವರ್ ಇಲ್ಲ ಅಂತ ಡಿಸಪಾಯಿಂಟ್ ಆಗ್ಯಾಳೆ ಇವನೇ ನೋಡ್ರಿ. ನೆಕ್ಸ್ಟ್.
ನಾನೇ ಲವರ್, ಅವ್ನ ಲವರ್, ಕಿಪ್ಪಿ ಕೀರ್ತಿ ಲವರ್. ನೋಡ್ರಿ, ನನ್ನಂತ ಹುಡುಗ ಕಿಪ್ಪಿರ್ಲ ಕೀರ್ತಿಗೆ ಸಿಗ್ತಾನ?
ಇಲ್ಲ ಬಿಡಪ್ಪ, ನಿನ್ ಜುಟ್ಟು ನೋಡೇ ಬಿದ್ದುಬಿಡ್ತಾಳೆ ಕಿಪಿ ಕೀರ್ತಿ.
ಹಾಂ, ನೋಡ್ರಿ.
ನೆಕ್ಸ್ಟ್ ನಾನು ಅವಳು ಫಿಲಮ್ ಮಾಡ್ತೀನಿ.
ನೆಕ್ಸ್ಟ್ ನಾನು ಅವಳು ಫಿಲಮ್ ಮಾಡ್ತೀವಿ.
ಯಾವ film?
Movie, short movie.
Short movie.
Short movie. Movie ಹೆಸ್ರೇನ?
ನಂದು ನಿಂದು ಯಾವಾಗ?
ಕುಳ್ಡನ ಕಂಡ ಕಿಪ್ಪಿ ಕೀರ್ತಿ.
ಹಾಂ, ಕುಲ್ಟನ್ ಕಂಡ.
ನಂದು ನಿಂದು ಯಾವಾಗ?
ಏನ ಕುಲ್ಟನ್ ಕಂಡ?
ನಾನು ನೀನು ಪ್ರೀತಿಸುವೆ ಈ ಬಂಧ.
ಹಾಂ, ಅಲ್ಲ, ಇಲ್ಲಿ ನಾನೇನು ಪ್ರಿನ್ಸಿಪಲ್ ಖುಷಿ ವಿಷಯ ಹೇಳ್ಬಿಟ್ಟ ಲಾಸ್ಟಿಗೆ ಈ ಬಂದಂತ ಸೇರಿಸಿದ್ಯಾ?
ನಂದು ನಿಂದು ಯಾವಾಗ? ಚಿರು ಚಿರು ಚಿರು, ನಂದು ನಿಂದು ಯಾವಾಗ?
ಅಲ್ಲ, ನಂದು ನಿಂದು ಯಾವಾಗ?
ಹ್ಞೂ
ಫಿಕ್ಸ್ ಫಿಕ್ಸ್. ನಂದು ನಿಂದು ಯಾವಾಗ?
ಹ್ಞೂ ಆಯ್ತು.
ಕಿಪ್ಪಿ ಕೀರ್ತಿದು ನಂದು.
ಈಗ ಕೋಳಿ ಸುದ್ದಿ ಮಾತಾಡೋಣ. ನೀವು ಒಂದು ಬಂದು ಊರಿಂದ ಭಾಳ ದಿನ ಆಯ್ತಲ್ಲ ಚೂರು, ಮೇಂಟೈನ್ ಮಾಡ್ತಿದ್ಯಾ ಕೋಳಿನ?
ಹ್ಞೂ,
ಅದು ಕೋಳಿ ಕುತ್ತು ಉದ್ದೈತೆ ನೋಡಪ್ಪ, ಅದು ಎಲ್ಲ ಕೋಳಿಗಿಂತ. ಯಾಕೆ ಅಲ್ಲೊಂದೈತೆ ನೋಡು, ಅದು ಬೇರೆ ಜಾತಿನ.
ಡಿಫ್ರೆಂಟ್. ಹ್ಞೂ, ಎಲ್ಲ ಬೇರೆ ಜಾತಿ.
ಭಾಳ ಕೋಳಿ ಒಳಗೆ ಎಲ್ಲ ಒಳಗೆ ಕೋಳಿ ಕುತ್ಕೊಂಡ್ಬಿಟ್ಟವ. ಏನು ಇಷ್ಟೆಷ್ಟು ಕೋಳಿದು ಒಳಗೆ ಕಾವಿ?
ಕಾವಿ ಕುಂದ್ರಿಸ್ತೇವೆ.
ಅದನ್ನ ವಿಡಿಯೋ ಮಾಡೋಣ ನಡಿ.
ಅದು ಲಾಕ್ ಹೋಗಿದೆ ತರ ಅವ್ರೆ.
ಹಾಂ, ಇಲ್ಲೊಂದು ಕೋಳಿ ಐತೆ ನೋಡು.
ನೋಡ್ರಿ, ಇಲ್ಲೊಂದು ಇಲ್ಲಿ ಮೊಟ್ಟೆ ಇಡತ್ತೆ ಕೋಳಿಗಳು.
ಹ್ಞೂ, ಆ ಕಡೆ ಒಂದು ಕೋಳಿ ಐತೆ ನೋಡು.
ಎಲ್ಲೈತೆ ಮೊಟ್ಟೆ? ಇಲ್ಲ, ಇಲ್ಲಿ ನೋಡಿ, ಇಲ್ಲೊಂದು ಕೋಳಿ ಕಾವಿ ಕೂತಿದೆ.
ಅಲ್ಲಿ ಅದ್ರ ಕಾವಿಗಲ್ಲ, ಮೊಟ್ಟೆ ಇಡ್ತಿದೆ ಮೊಟ್ಟೆ.
ಕೀತನಿದ್ರೆ ತೋರಿಸ್ಬೋದಿತ್ತಲ್ಲ.
ಬಟ್ಕಿ.
ಆಯ್ ಸಣ್ಣ, ಓಯ್, ಬಾಗ್ಲಿತ್ತಲ್ಲ, ಅದ್ರ ಪಕ್ಕ ಸಿಗಾಕಿ ತಾವು. ಚಪ್ಪಳ ಕಂಬ ಅದು ಬ್ಲೂ ಕಲರ್ದು.
ತಡ್ರಿ ನಿಮ್ಮ ಸರಿ, ಹಾಗೆಲ್ಲ ಮಾಡಬಾರ್ದು, ಡೀಸೆಂಟ್. ಇಲ್ಲೆಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ಕೋಳಿ ಕಾವಿ ಕೂತಿದಾವ್ ನೋಡ್ರಿ. ಇಲ್ಲೆಲ್ಲ ಕೂರ್ಸಿದೀವಿ ನೋಡ್ರಿ, ಕಾಣಿಸ್ತೈತಾ?
ಒಳ್ಳೆ ಬಿಟ್ರೆ ಏನು ಕಾಣಿಸಿ.
ನೋಡ್ರಿ, ಕೋಳಿ ಕಾವಿ ಕೂತಿದೆ. ತಡ್ರಿ, ಒಳಗಡೆ ಹೋದ್ರೆ ಡೀಟೇಲಾಗಿ ಗೊತ್ತಾಗತ್ತವ್ರಿ. ನೀಟಾಗಿ ಕಾಣಂಗಿಲ್ಲ ಕಣ. ತೋರಿಸ್ರಿ ಚಿರು, ಹೊರ ಒಳಗೋಗಿ ಅದನ್ನ ಹೇಳು. ಇದು ಕೋಳಿ ಕಾವಿ ಕೂರ್ಸಿರೋದು ಇಲ್ಲಿ.
ಯಾವತ್ತಾರ ನೋಡಿದಿರ ಇಂಥ ಕೋಳಿನ? ನೋಡಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇಂತಿ ನಿಮ್ಮ ಚಿರಾಗ್, ಪ್ರೀತಿ ಕೀರ್ತಿ ಕೀರ್ತಿ ಲವರ್.
ತಮಾಷೆ ಮಾಡ್ಬೇಡ, ಸೀರಿಯಸ್ ಆಗಿ ಅದ್ರ ಬಗ್ಗೆ ಹೇಳು. ಇಲ್ಲಿ ಕಾವಿ ಮೊಟ್ಟೆ ಕಲೆಕ್ಟ್ ಮಾಡ್ಕೊತೀವಿ, ಹಿಂಗೆ ಹಿಂಗೆ ಹೇಳು. ಬೇಗ ತಂಬ್ರೆ ಹೋಗು.
ನಾನು ತೋರ್ಸು.
ಹೋಗಪ್ಪ ಒಳಗು.
ಇವನು ಕೀ ಓಪನ್ ಮಾಡ್ತಿದ್ದಾನೆ ಈಗ. ಮಕ್ಕಳೆಲ್ಲ ಬಂದ್ರು.
ಇಲ್ಲೇ ಹೊರಗೆ ನಿಂತ್ಕೊಳ್ರಿ ಮಕ್ಕಳೆಲ್ಲ. ಒಳಗಿದ್ದ, ಮನೆ ಒಳಗಿದ್ದ. ಹಾಂ, ತೋರ್ಸು ಎಲ್ಲ ಹೇಳು.
ಹಿಂಗೆ ಶೆಡ್ ಬಾಗ್ಲು ಇಲ್ಲಿ ಟ್ರೈ ಕೋಳಿ ಫುಡ್ಡು ಇದು ನೋಡ್ರಿ. ನೋಡಿ, ಕೋಳಿಗೆ ಮೊಟ್ಟೆ ಇಡೋದಾಗ ನೋಡ್ರಿ, ಇದು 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 ಅದೇ ಮೊಟ್ಟೆ ಇಟ್ಟಿದೆ ಒಂದು.
ಹೇಳು ಕ್ಲೀನ್ ಎಕ್ಸ್ಪ್ಲೇನ್ ಮಾಡು. ಅದು ಇನ್ನೊಂದು ಸೆಷನ್.
ಇದು ನೋಡ್ರಿ, ಇನ್ನೊಂದು ಸೆಷನ್. ಕೋಳಿ ಕಾಯಿ ಕುಂದ್ರಿಸಿರೋದು ನೋಡ್ರಿ.
ತೋರ್ಸೋದ್ನ ಕಾವು ಆ ಥರ
ಈ ಥರ ಮಾಡಕ್ಕೆ ಯಾರಿಗಾರ ಸಾಧ್ಯನಾ? ನೋಡ್ರಿ, ಎಷ್ಟು ಚೆನ್ನಾಗಿ ಮಾಡಿದೀವಿ
ನೋಡು.
ನೋಡ್ರಿ. ಇದು ಇನ್ನೊಂದು ಸೆಷನ್ನು. ಲಾಕ್ ಆಗೈತೆ ನೋಡ್ರಿ. ಕೋಳಿಗೆ ಫುಡ್ ಎಲ್ಲ ಇಲ್ಲ ಇಟ್ಟಿರೋದು. ಈ ಕೋಳಿ ಮರಿಯಾಕ್ದಾಗೆಲ್ಲ ಇದು ಹಾಕಿದೀವಿ ನೋಡ್ರಿ. ನೋಡ್ರಿ, ಮಲ್ನಾಡ್ ಕೋಳಿ.
ಆರೇ ಜನ ಇದೆ. ಆ ದುಡ್ಡೆಲ್ಲ.
Okay guys, bye.
ಶೇಕೆ ಸಾಕು.